ಕ್ರಿಸ್ಟಲ್ ಕಂಪ್ನಿದು Bavistin ಈ ಟೈಪ್ ಪ್ರಾಡಕ್ಟ್ ಇದೆ. ಅದು ನಾವು ಸುಮಾರು ಫಾರ್ಮರ್ಗೆ ಹೇಳ್ತೀವಿ, Bavistin ಬದಲಿ ಬೇರೆ ಪ್ರಾಡಕ್ಟ್ ಒಯ್ರಿ, ಅದ್ರ ಬದಲಿ ಕಡಿಮೆ ರೇಟ್ನಲ್ಲಿ ಇದೆ ಬೇರೆದು ಅದು ಒಯ್ರಿ ಅಂದರು ಫಾರ್ಮರ್ ಏನಂತಾರೆ, ಇಲ್ಲ ಸರ್ ನಮಗೆ ಬಾವಿಸ್ಟನ್ನೇ ಬೇಕು. ನಮಸ್ಕಾರ, ನಂದು ಹೆಸರು ಶಕೀಲ್ ಹಾಜಿಲಾಲ್ ಬಾಗ್ವಾನ್, ಬಿಜಾಪುರ್ ಡಿಸ್ಟಿಕ್, ಬಿಜಾಪುರ್, Karnataka. ನಮ್ಮ ಫಾರ್ಮ್ ಹೆಸರು ಜಾಸ್ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್. ನಮ್ಮ ಫಾದರ್ ಹಾಜಿಲಾಲ್ ಮೊದೀನ್ ಸಾಬ್ ಬಾಗ್ವಾನ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ತಂದೆಯವರು ಬಿಸ್ನೆಸ್ ಒಂದು ಚಿಕ್ಕ ಶಾಪ್ನಲ್ಲಿ ಸ್ಟಾರ್ಟ್ ಮಾಡಿದ್ರು. ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮುಂದೆ ಅವ್ರದ್ದು turn over ten to twenty lakhs ಇತ್ತು. ಈಗ ನಾವು ಬೆಳೀತಾ ಬೆಳೀತಾ ಹೋಗಿ ಅಪ್ ಟು ನಾವು sixty to eighty crores cross ಮಾಡ್ತಿದ್ದೀವಿ ಈಗ ಬಿಸ್ನೆಸ್ನ. ನಮಗೆ Bavistin ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಪ್ರಾಡಕ್ಟ್ ಇದೆ. ಆ ಪ್ರಾಡಕ್ಟ್ ಕಾಂಪಿಟೇಟ್ ಯಾವ ಪ್ರಾಡಕ್ಟ್ ಇಲ್ಲ. ಅದರದಿಂದ ಹ್ಯಾಪಿ ಫಾರ್ಮರ್ನು ಭಾಳ ಹ್ಯಾಪಿ ಇದಾವೆ. ಅದರದಿಂದ ಏನಿದೆ, ಒಂದ್ಸಲ ಸ್ಪ್ರೇ ಮಾಡಿದ್ರೆ ರಿಪೀಟ್ ಬಂದು ಬಾವಿಸ್ಟನ್ನೇ ಕೇಳ್ತಾರೆ ಫಾರ್ಮರ್. ಕಂಪ್ನಿಗೆ ಕಾಂಗ್ರ್ಯಾಚುಲೇಷನ್ ಹೇಳ್ತಿದ್ದೀನಿ for successful completion of fifty years Bavistin. Crystal ಕಂಪನಿಯ Bavistin ಅವಶ್ಯಕತೆ ಇತ್ತು, ಅವಶ್ಯಕತೆ ಇದೆ, ಅವಶ್ಯಕತೆ ಇರುತ್ತದೆ.